ನಮಸ್ಕಾರ. ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಗಂಡನಿಂದ, ಅತ್ತೆಯಿಂದ ವಿಪರೀತ ಕಾಟ ಬಂದೇ ಬರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಗಂಡನಿಂದ ವಿಪರೀತ ಕಾಟ ಬರುತ್ತೆ, ಅತ್ತೆಯಿಂದ ವಿಪರೀತ ಕಾಟ ಬರುತ್ತೆ, ನೋಡ್ತಾ ಹೋಗಿ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದ ಹೆಣ್ಣು ಮಕ್ಕಳು, ವೃಷಭ ರಾಶಿ ರೋಹಿಣಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ, ಮಿಥುನ ರಾಶಿ ಆರಿದ್ರ, ಮಿಥುನ ರಾಶಿ ಮೃಗಶಿರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹರಾಶಿ ಪುಬ್ಬ, ಸಿಂಹರಾಶಿ ಮಘ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ಚಿತ್ತ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಅನುರಾಧ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ. ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಗಂಡನಿಂದ ವಿಪರೀತ ಕಾಟ ಬಂದೇ ಬರುತ್ತೆ, ಅತ್ತೆಯಿಂದ ವಿಪರೀತ ಕಾಟ ಬಂದೇ ಬರುತ್ತೆ. ಖಂಡಿತವಾಗ್ಲೂ 100ಕ್ಕೆ 50% ಆಫ್ the peoples, 100ಕ್ಕೆ 50% of the peoples ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾವಾಗ ನೋಡಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ನಿಮ್ಮದು ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ಲಗ್ನ ಅಥವಾ ತುಲಾ ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮೀನ ಲಗ್ನ ಅಥವಾ ಮಕರ ಲಗ್ನ ಆಗಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ ಜೊತೆಗೆ 8ನೇ ಮನೆ, 12ನೇ ಮನೆ ಸೇರ್ಕಂತು ಅಂದರೆ ಖಂಡಿತವಾಗ್ಲೂ ಮದುವೆ ಆದ ನಂತರ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಸಪರೇಷನ್ಸು, ದೂರ ದೂರ, ಅತ್ತೆಯಿಂದನೂ ಸಮಸ್ಯೆಗಳು ಬಂದುಬಿಡುತ್ತೆ. ಒಂದು. ಮತ್ತು ಜಾತಕದಲ್ಲಿ, ಯಾರ ಜಾತಕದಲ್ಲಿ ಚಂದ್ರ ಮತ್ತು ಶುಕ್ರ, ಅದರಲ್ಲೂ ಏನನ್ನ ಕನ್ಯಾ ರಾಶಿಯಲ್ಲಿ ಇದ್ಬಿಟ್ರೆ ಮುಗಿದೋಯ್ತು.
ಕನ್ಯಾ ರಾಶಿಯಲ್ಲಿರೋಣ ಚಂದ್ರ ಶುಕ್ರ ಇದ್ದುಬಿಟ್ರೆ ಖಂಡಿತವಾಗ್ಲೂ ಅತ್ತೆಯಿಂದನೂ ಬರುತ್ತೆ, ನಾದಿನಿಯಿಂದನೂ ಬರುತ್ತೆ. ಯಾಕೆಂದರೆ ಚಂದ್ರ ಅಂದರೆ ಸ್ತ್ರೀ ಪ್ಲಾನೆಟ್, ಶುಕ್ರ ಅಲ್ಲಿ ನೀಚನಾಗ್ತಾನೆ. ಸೊ ಹಾಗಾಗಿ ಈ ಒಂದು ಸಮಸ್ಯೆಗಳು ಮೇಜರಾಗಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ 100ಕ್ಕೆ 50% ಆಫ್ the people's. ಅರ್ಥ ಆಯ್ತಾ? ಇಲ್ಲಿ ಜ್ಯೋತಿಷ್ಯ ಮಾರ್ಗದರ್ಶನ ಮಾಡುತ್ತಷ್ಟೇ, ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅದಕ್ಕೆ ಮದುವೆ ಮಾಡ್ಕೊಳೋದಕ್ಕಿಂತ ಮುಂಚೆ ಸರಿಯಾಗಿ ನೋಡಿಕೊಂಡು, ನಿಮ್ಮ ನಿಮ್ಮ ರಾಶಿ ನಕ್ಷತ್ರಕ್ಕೆ ಸರಿಯಾಗಿ ನೋಡಿಕೊಂಡು ಮಾಡ್ಕೊಬೇಕು. ಮಾಡ್ಕೊಂಡಾದ್ಮೇಲೆ ಸಫರ್ ಪಟ್ಟರೆ, ಹತ್ಕಂತ ಕುತ್ಕೊಂಡ್ರೆ, ನೋವು ಪಟ್ಕೊಂಡ್ರೆ ಏನೂ ಉಪಯೋಗ ಇಲ್ಲ. ನಿಮಗೆ ನೀವೇ ಜ್ಯೋತಿಷ್ಯಗಳಾಗಬೇಕು, ನಿಮಗೆ ನೀವೇ ಮೆಂಟರ್ಸ್ ಆಗಬೇಕು, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗಬೇಕು, ನಿಮಗೆ ನೀವೇ ತಾಳ್ಮೆ ಸಮಾಧಾನಗಳು ತಗೋಬೇಕು, ಕಾಮನ್ ಸೆನ್ಸ್ ಇಟ್ಕೊಬೇಕು, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಬೇಕು, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗಬೇಕು. ನಿಮ್ಮ ಜೀವನಕ್ಕೆ ನೀವೇ ಹೊಣೆಗಾರರು, ಯಾವ ಜ್ಯೋತಿಷ್ಯಗಳು ಹೊಣೆಗಾರರಲ್ಲ. ನಿಮ್ಮ ಸಂಸಾರಕ್ಕೆ ನೀವೇ ಹೊಣೆಗಾರರು. ಮದುವೆ ಮಾಡ್ಕೊಳರು ನೀವೇ, ಕಿತ್ತಾಡ್ಕಣರು ನೀವೇ, ಜಗಳ ಮಾಡ್ಕಣರು ನೀವೇ, ದೂರ ದೂರ ಆಗೋರು ನೀವೇ, ಡೈವರ್ಸ್ ಮಾಡ್ಕೊಳರು ನೀವೇ. ಎಷ್ಟೋ ಜನ ಮಾತಾಡ್ತಿರ್ತಾರೆ, ಅಯ್ಯೋ ಮದುವೆ ಮುಹೂರ್ತನೇ ಸರಿ ಇರಲಿಲ್ಲಂತೆ, ಮದುವೆ ಮುಹೂರ್ತನೇ ಸರಿ ಇರಲಿಲ್ಲಂತೆ, ಮದುವೆಯಲ್ಲಿ ಪುರೋಹಿತರು ಮಂತ್ರನೇ ಸರಿಯಾಗಿ ಹೇಳಲಿಲ್ಲಂತೆ. ಸೆಕೆಂಡ್ ಒಪಿನಿಯನ್ ಕೇಳಕ್ಕೆ ಹೋಗೋದು, ಅಯ್ಯೋ ಈ ರಾಶಿ ನಕ್ಷತ್ರಕ್ಕೂ ಈ ರಾಶಿ ನಕ್ಷತ್ರಕ್ಕೂ ಮ್ಯಾಚೇ ಆಗಲ್ವಂತೆ, ಇಬ್ಬರಿಗೂ ಗಣಕೂಟನೇ ಬರಲಿಲ್ಲಂತೆ, ಅವ್ರದ್ದು ದೇವಗಣ ಅಂತೆ, ಇವ್ರದ್ದು ರಾಕ್ಷಸ ಗಣ ಅಂತೆ, ಅವ್ರದ್ದು ಮನುಷ್ಯ ಗಣ ಅಂತೆ, ಇವರಿಬ್ರಿಗೂ ಮ್ಯಾಚ್ ಆಗಲ್ಲಂತೆ, ಅದಕ್ಕೆ ಜಗಳ ಅಂತೆ ಅಂತ ಮಾತಾಡ್ತಿರ್ತಾರೆ. ಹೇಳ್ತಾ ಇದ್ದೀವಲ್ಲ, ಜ್ಯೋತಿಷ್ಯ ಮಾರ್ಗದರ್ಶನ ಮಾಡೋದಷ್ಟೇ, ಜ್ಯೋತಿಷ್ಯ ಪವಾಡ ಮಾಡೋದಲ್ಲ, ಮಿರಾಕಲ್ಸ್ ಮಾಡೋದಲ್ಲ, ಗೈಡೆನ್ಸ್ ಮಾಡುತ್ತಷ್ಟೇ. ನೀವು ಹೊಂದ್ಕೊಂಡು ಸಮಾಧಾನದಿಂದ ಹೊಂದ್ಕೊಂಡು ತಾಳ್ಮೆ ತಗ್ಗಿ ಬಗ್ಗಿ ನಡ್ಕೊಂಡು ಹೋಗಲೇಬೇಕು. ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗೆ ಅಡ್ಜಸ್ಟ್ ಆಗಬೇಕು, ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಅಡ್ಜಸ್ಟ್ ಆಗಬೇಕು, ಅತ್ತೆನೂ ಸೊಸೆಗೆ ಅಡ್ಜಸ್ಟ್ ಆಗಬೇಕು, ಸೊಸೆನೂ ಅತ್ತೆಗೆ ಅಡ್ಜಸ್ಟ್ ಆಗಬೇಕು. ನೀವು ನೀವು ಅಡ್ಜಸ್ಟ್ ಮಾಡಿಕೊಂಡು ಕ್ಲೀನಾಗಿ ಹೋಗ್ಬಿಟ್ರೆ ಮಧ್ಯದಲ್ಲಿ ಯಾವ ಜ್ಯೋತಿಷ್ಯನೂ ಬೇಕಾಗಿಲ್ಲ, ಯಾವ ಜ್ಯೋತಿಷಿಗಳು ಬೇಕಾಗಿಲ್ಲ.
ಎಷ್ಟೋ ಜನ ಲವ್ ಮ್ಯಾರೇಜ್ ಮಾಡ್ಕೊಂಡು ಓಡೋಗಿ ಮದುವೆ ಮಾಡ್ಕೊಂತಾರೆ, ಚೆನ್ನಾಗೇ ಇರ್ತಾರೆ, ಸುಖವಾಗಿರ್ತಾರೆ. ಅವ್ರವ್ರಿಗೆ ಬಿಟ್ಟಂಥ ವಿಷಯಗಳು ಅವೆಲ್ಲ, ಅವ್ರವ್ರಿಗೆ ಬಿಟ್ಟಿರೋದು. ಒಬ್ಬರು ಮನೆಗೆ ಸೇರಿಸಿರಲ್ಲ, ಇನ್ನೊಬ್ರು ಮನೆಗೆ ಸೇರಿಸಿರ್ತಾರೆ. ಅನಿವಾರ್ಯ, ಬದುಕಬೇಕು ಒಂದು. ಎರಡನೇದು, ನಿಮಗೆ ನೀವೇ ಕಾಂಪ್ರಮೈಸ್ ಮಾಡ್ಕೊಬೇಕು. ಅತ್ತೆ ಸೊಸೆ ಕಾಂಪ್ರಮೈಸ್ ಮಾಡ್ಕೊಬೇಕು, ಸೊಸೆ ಅತ್ತೆ ಕಾಂಪ್ರಮೈಸ್ ಮಾಡ್ಕೊಬೇಕು, ಮಗ ಅಮ್ಮನಿಗೆ ಕಾಂಪ್ರಮೈಸ್ ಮಾಡ್ಕೊಬೇಕು, ಗಂಡ ಹೆಂಡ್ತಿಗೆ ಕಾಂಪ್ರಮೈಸ್ ಮಾಡ್ಕೊಬೇಕು, ಹೆಂಡ್ತಿ ಗಂಡನಿಗೆ ಕಾಂಪ್ರಮೈಸ್ ಮಾಡ್ಕೊಬೇಕು. ನೀವು ನೀವೇ ಹೊಂದಾಣಿಕೆ ಮಾಡಿಕೊಂಡು, ನಿಮಗೆ ನೀವೇ ಸಮಾಧಾನಗಳು ಪಟ್ಕೊಂಡು ಮದುವೆ ಮಾಡ್ಕೊಂಬಿಟ್ಟಿದ್ದೀವಿ, ಇನ್ನೇನು ಮಾಡೋಕ್ಕಾಗಲ್ಲ, ಇರೋವರೆಗೂ ಸಂತೋಷವಾಗಿ ಬಾಳಬೇಕು, ಒಬ್ರಿಗೊಬ್ರಿಗೆ ತಗ್ಗಿ ಬಗ್ಗಿ ನಡ್ಕೊಂಡು ತಾಳ್ಮೆ ಸಮಾಧಾನದಿಂದ ಹೋಗಬೇಕು. ಆಸೆಗಳೆಲ್ಲರಿಗಿರುತ್ತೆ, ಎಲ್ರಿಗೂ ಸೈಟ್ ಬೇಕು, ಮನೆ ಬೇಕು, ಅಪಾರ್ಟ್ಮೆಂಟ್ ಬೇಕು, ಕಾರ್ ಬೇಕು, ಅರ್ಧ ಕೆಜಿ ಬಂಗಾರ ಬೇಕು, ಮನೆ ಬಾಡಿಗೆಗಳು ಬರಬೇಕು, ಲಕ್ಷಗಟ್ಟಲೆ ಸಂಬಳ ಬರಬೇಕು, ಎಲ್ರಿಗೂ ಆಸೆ ಇರ್ತತೆ. ಎಲ್ಲರೂ ಫಾರಿನ್ ಟ್ರಿಪ್ ಹೋಗ್ಬೇಕು, ಅಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗ್ಬೇಕು, ಮಕ್ಕಳನ್ನೆಲ್ಲ ಲಕ್ಷಗಟ್ಟಲೆ ಕೊಟ್ಟು ಓದಿಸ್ಬೇಕು, ಎಲ್ರಿಗೂ ಇರ್ತತೆ. ಆದರೆ ನಿಮಗೆ ನೀವೇ ಸಮಾಧಾನ ಮಾಡಿಕೊಂಡು, ನಿಮಗೆ ನೀವೇ ಆಸೆಗಳಿಗೆ ಸ್ವಲ್ಪ ಕಡಿಮೆ ಮಾಡ್ಕೊಂಡು, ನಿಮಗೆ ನೀವೇ ತ್ಯಾಗಗಳು ಮಾಡ್ಕೊಂಡಾಗ ಗಂಡ ಹೆಂಡತಿ ಸಂಸಾರ ಅಚ್ಚುಕಟ್ಟಾಗಿ ಚೆನ್ನಾಗಿರುತ್ತೆ, ಅತ್ತೆ ಸೊಸೆನೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ಯಾವಾಗ ನಿಮಗೆ ನೀವೇ ಜ್ಯೋತಿಷಿಗಳ ಆದಾಗ, ನಿಮಗೆ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, IQ ಬಂದಾಗ ನಿಮಗೆ ಅದು ಹೊಂದ್ಕೊಂಡು ಹೋಗಬೇಕು. ಕರೋನಾ ಬಂದಾಗ 2019ನೇ ಇಸವಿಯಲ್ಲಿ ಬದುಕಿದರೆ ಸಾಕು, ಬದುಕಿದರೆ ಸಾಕು, ಯಾವ ಆಸ್ತಿ ಬೇಡ, ಸೈಟ್ ಬೇಡ, ಬಂಗಾರ ಬೇಡ, ದುಡ್ಡು ಬೇಡ ಅಂದರು. ಕರೋನಾ ಮುಗೀತಿದ್ದಂಗೆ ಅವಳು ಹಂಗೆ ಮಾಡ್ತಾನೆ, ಇವಳು ಹಿಂಗೆ ಮಾಡ್ತಾಳೆ, ಅವನು ಹಂಗೆ ಮಾಡ್ತಾನೆ, ಇವನು ಹಿಂಗೆ ಮಾಡ್ತಾನೆ, ನನ್ನ ಆಸ್ತಿ, ನನ್ನ ಮನೆ, ನನ್ನ ಬಂಗಾರ, ನನ್ನ ದುಡ್ಡು, ನಾನು ಮಾಡಿದ್ದು, ನಂದು ನಂದು ಅಂತ ಒಡೆದಾಡಿ ಜನ ಇದು ಮಾಡ್ಕೊಂತಿದ್ದೀರ. ಅದಕ್ಕೆ ದೇವ್ರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.